ದಕ್ಷಿಣಾಯನದಲ್ಲಿ ವೃಷಭ ರಾಶಿಯವರ ಫಲಾಫಲಗಳ ಬಗ್ಗೆ ಚಿಂತನೆಯನ್ನು ಮಾಡಿದಂತಹ ಸಮಯದಲ್ಲಿ ಕಲೆಯ ಕ್ಷೇತ್ರ ಇತ್ಯಾದಿ ಕ್ಷೇತ್ರದಲ್ಲಿ ಇರ್ತಕ್ಕಂತಹವರಿಗೆ ಒಂದು ಸಾಧನೆಗೆ ತಕ್ಕದಾದಂತಹ ಫಲ ಹೇಳ್ತಕ್ಕಂತಹದ್ದು ಸಿಗುವ ಸಮಯ ಮತ್ತು ಅಷ್ಟೇ ಅಲ್ಲದೆ ಗೌರವ ಇತ್ಯಾದಿಗಳು, ಪ್ರೋತ್ಸಾಹಾದಿಗಳು ಸಿಗುವ ಶುಭ ಸಮಯವೂ ಕೂಡ ಇದಾಗಿರ್ತದೆ. ಶಾರೀರಿಕವಾದಂತಹ ಜೀವನದಲ್ಲಿ ಏರುಪೇರತೆಗಳು ಉಂಟಾಗಿ ಶರೀರದಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮದಾಗ್ತಕ್ಕಂತಹದ್ದು. ಮತ್ತು ಹೂಡಿಕೆಯನ್ನು ಮಾಡುವಂತಹ ಸಮಯದಲ್ಲಿ ಜಾಗರೂಕತೆಯನ್ನು ಮಾಡ್ತೀರಿ, ಇಲ್ಲ ಅಂತಲ್ಲ, ಆದರೂ ಕೂಡ ಕೈಗಳನ್ನು ಸುಟ್ಟುಕೊಳ್ಳುವ ಸಾಧ್ಯತೆಗಳೇ ಸ್ವಲ್ಪ ಜಾಸ್ತಿಯಾಗಿ ಇರ್ತಕ್ಕಂಥದ್ದು. ಅದರಲ್ಲಿ ಒಂದು ನಕ್ಷತ್ರದವರಿಗೆ ಮಾತ್ರ ಅದ್ಭುತವಾದಂತಹ ಏಳಿಗೆಯ ಫಲ ಹೇಳ್ತಕ್ಕಂತಹದ್ದು ಉಂಟು. ಒಂದು ರೀತಿಯಲ್ಲಿ ಅವರು ಯಾವುದೇ ಒಂದು ಉದ್ಯೋಗದಲ್ಲಿ ಹೂಡಿಕೆಯನ್ನು ಮಾಡಿದರೂ ಕೂಡ ಅವರಿಗೆ ಅದು ಲಾಭದಾಯಕವಾಗಿ ಇರ್ತಕ್ಕಂತಹದ್ದು ಅಂತ ಹೇಳುವಂತಹದ್ದು. ಅನಂತರದಲ್ಲಿ ಗೃಹದಲ್ಲಿ ನೆಮ್ಮದಿಗಳಿಗೆ ಭಂಗ ಹೇಳ್ತಕ್ಕಂಥದ್ದು ಕೂಡ ಉಂಟಾಗ್ತದೆ. ಉಂಟಾಗುವುದರಿಂದಾಗಿ ವೃಷಭದಲ್ಲಿ ಜನಿಸಿರ್ತಕ್ಕಂಥದ್ದು ವ್ಯಕ್ತಿಗಳು ಮಾನಸಿಕವಾಗಿ ಕೆಲವು ಖಿನ್ನತೆಗೆ ಒಳಗಾಗುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇರ್ತಕ್ಕಂಥದ್ದು. ಅಂತಹವರು ಖಿನ್ನತೆಗೆ ಇತ್ಯಾದಿ ಆದಂತಹ ಒಳಗಾಗದೆ ಮತ್ತು ವಿಶೇಷವಾಗಿ ನಷ್ಟಾದಿಗಳನ್ನು ಅನುಭವಿಸದೆ ಒಳಿತನ್ನು ಜೀವನದಲ್ಲಿ ಸಾಗಿಸಲಿ. ಮತ್ತು ಅಷ್ಟೇ ಅಲ್ಲದೆ ಕೆಲವೊಂದು ಕಲಹ ಇತ್ಯಾದಿಗಳಿಂದ ದೂರವಾಗಿ ಒಳಿತನ್ನು ಕಂಡುಕೊಳ್ಳಿ ಅಂತ ಹೇಳುವುದಾಗಿ ತಿಳಿಸ್ತೇವೆ. ಮತ್ತು ಇದಕ್ಕೆ ಸೂಕ್ತವಾದಂತಹ ಪರಿಹಾರ ಅಂತ ಹೇಳಿದರೆ ಮಾನಸಿಕವಾಗಿ ಆಗಿರಬಹುದು ಅಥವಾ ದೈಹಿಕವಾಗಿ ಆಗಿರಬಹುದು, ಆರೋಗ್ಯಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಚೈತನ್ಯ ಶಕ್ತಿಯನ್ನು ಕೊಡ್ತಕ್ಕಂತಹ ಪರಮಾತ್ಮನ ಒಂದು ಅನುಗ್ರಹವನ್ನು ಸಂಪೂರ್ಣವಾಗಿ ತೆಗೆದುಕೊಂಡ್ರೆ ತುಂಬ ಒಳಿತು. ಮತ್ತು ಈ ಮಾನಸಿಕ ಖಿನ್ನತೆಗೆ ಇತ್ಯಾದಿ ಎಲ್ಲ ಒಳಗಾಗ್ತಕ್ಕಂತಹ ವ್ಯಕ್ತಿಗಳು ಅಥವಾ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳು ದರ್ಭಾ ಚಿಕಿತ್ಸೆಯ ಮೂಲಕವಾಗಿ ತಕ್ಷಣಕ್ಕೆ ಪ್ರತಿಫಲವನ್ನು ಕೊಡ್ತಕ್ಕಂತಹ ಪರಮಾತ್ಮನ ಅನುಗ್ರಹವನ್ನು ಪಡ್ಕೊಂಡ್ರೆ ನೀವೆಲ್ಲರೂ ಕೂಡ ಕ್ಷೇಮದಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಮಾರುತಿಯ ಒಂದು ಅನುಗ್ರಹವನ್ನು ಪಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನದಾದಂತಹ ಶೋಭೆ ನಿಮಗಾಗ್ತದೆ.